ಎಂತಹ ಮನುಷ್ಯನೂ ಸಹ ದೃಢ ಸಂಕಲ್ಪ ಹಾಗೂ ಧೈರ್ಯ ಮಾಡಿದ್ರೆ ಎಂತಹ ಕಾಯಿಲೆಯನ್ನ ಬೇಕಿದ್ರೂ ಎದುರಿಸಬಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ನಾಲ್ಕರಂದು ಗೋವಾ ರಾಜ್ಯದ ಮುಖ್ಯಮಂತ್ರಿಯಾದ Manohar parrikar ಅವರು ಮಾಡಿದ್ದ ಟ್ವೀಟ್ ಇದು. ಅವರ ಈ ಒಂದು ಟ್ವೀಟ್ ಅಸಂಖ್ಯಾತ ಕ್ಯಾನ್ಸರ್ ಪೀಡಿತರಿಗೆ ಸ್ಫೂರ್ತಿಯಾಗಿತ್ತು. ನಿಜ ಹೇಳಬೇಕು ಅಂದ್ರೆ ಆ ಕ್ಷಣ ಸ್ವತಃ Manohar parrikar ಅವರೇ ಕ್ಯಾನ್ಸರ್ ಪೀಡಿತರಾಗಿದ್ರು. ಮೇದೋಜೀರಕ ಗ್ರಂಥಿಗೆ ಸಂಬಂಧಿಸಿದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. Manohar parrikar ಎಲ್ಲರಂತಲ್ಲ. ಇವತ್ತಿನ ರಾಜಕಾರಣದಲ್ಲಿ ಪರಿಕ್ಕರ್ ಅವರಂತಹ ರಾಜಕಾರಣಿ ವಿರಳಾತಿ ವಿರಳ. ಬಹುಶಃ ಪರಿಕ್ಕರ್ ಅವರ ವ್ಯಕ್ತಿತ್ವವೇ ಅಂಥದ್ದು. ಅನಾರೋಗ್ಯದಲ್ಲೂ ಜನರಿಂದ ದೂರ ಉಳಿಯಲಿಲ್ಲ Manohar parrikar. ಕಾಮಗಾರಿ ಸ್ಥಳಕ್ಕೆ ದಿಢೀರ್ ಭೇಟಿ ಕೊಟ್ಟು ಅಚ್ಚರಿ ಮೂಡಿಸಿದ್ರು. ಒಬ್ಬ ಮುಖ್ಯಮಂತ್ರಿ ಹೇಗಿರ್ಬೇಕು ಅನ್ನೋದಕ್ಕೆ ಪರಿಕ್ಕರ್ ಉತ್ತಮ ನಿದರ್ಶನ. ಸರಳತೆ, ಶಿಸ್ತು, ಜೀವನ ಪ್ರೀತಿ ಹೀಗೆ ಸಾಕಷ್ಟು ವಿಷಯಗಳನ್ನ ಅವರಿಂದ ಕಲಿಬೇಕಿತ್ತು. ಕಳೆದ ಒಂದು ವರ್ಷದಿಂದ ಪ್ಯಾಂಕ್ರಿಯಾಸಿಸ್ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದ ಅವರು ಸೆಪ್ಟೆಂಬರ್ನಲ್ಲಿ ಅಮೆರಿಕಾಗೂ ಹೋಗಿ ಬಂದಿದ್ರು. ಆದರೂ ಪರಿಕ್ಕರ್ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಾಣಲಿಲ್ಲ. Manohar parrikar ಕ್ಯಾನ್ಸರ್ ಪೀಡಿತರಾಗಿದ್ರೂ ಕರ್ತವ್ಯವನ್ನ ಮರೆಯಲಿಲ್ಲ. ಮೂಗಿಗೆ ಪೈಪ್ ಹಾಕಿಕೊಂಡು ಕಾಮಗಾರಿಗಳನ್ನ ವೀಕ್ಷಿಸಿದ್ರು. ತಾವೇ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿದ್ರು. ಮಾಂಡೋವಿ ನದಿಯ ನಿರ್ಮಾಣ ಹಂತದ ಸೇತುವೆಯನ್ನ ಪರಿಶೀಲಿಸಿದ್ರು. ಗೋವಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಧಿಕಾರಿಗಳ ಬಳಿ ಕೆಲಸದ ಪ್ರಗತಿ ಹಾಗೂ ಒಪ್ಪಂದದ ಬಗ್ಗೆ ಗಂಟೆಗಟ್ಟಲೆ ಚರ್ಚೆ ಮಾಡಿದ್ರು. ಅಗಸೈಂ ಗ್ರಾಮದಲ್ಲಿ ಜುವಾರಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಸೇತುವೆಯ ಕಾಮಗಾರಿಯನ್ನ ಪರಿಶೀಲನೆ ಮಾಡಿ ಅಧಿಕಾರಿಗಳಿಗೆ ಸಲಹೆ ಸೂಚನೆ ಕೊಟ್ಟಿದ್ರು. ಅನಾರೋಗ್ಯದಲ್ಲೂ ಮುಖ್ಯಮಂತ್ರಿಯಾಗಿದ್ದ Manohar parrikar ಅವರು ಅಧಿವೇಶನಕ್ಕೂ ಹಾಜರಾಗಿದ್ರು. ಮೂಗಿಗೆ ಪೈಪ್ ಹಾಕಿಕೊಂಡೇ ಕಚೇರಿಗೆ ಬಂದ್ರು. ಅದೇ ಸ್ಥಿತಿಯಲ್ಲಿ ಗೋವಾ ರಾಜ್ಯದ ಬಜೆಟ್ ಅನ್ನ ಮಂಡಿಸಿದ್ದು Manohar parrikar ಅವರೊಳಗಿನ ಬದ್ಧತೆ ಎಂಥದ್ದು ಅನ್ನುವುದನ್ನ ತೋರಿಸಿಕೊಟ್ಟಿತ್ತು. ಪರಿಕ್ಕರ್ ಅವರ ಆತ್ಮಸ್ಥೈರ್ಯವನ್ನ ಕಂಡು ಒಂದು ಕ್ಷಣ ಸದನವೇ ನಿಬ್ಬೆರಗಾಗಿತ್ತು. ರಾಜಕಾರಣದಲ್ಲಿ ಪರಿಕ್ಕರ್ ಬೆಳೆಸಿಕೊಂಡಿದ್ದ ವರ್ಚಸ್ಸು, ಉಳಿಸಿಕೊಂಡಿದ್ದ ಘನತೆ, ಗೌರವವೇ ಅಂಥದ್ದು.
Manohar Parrikar ಯಾವತ್ತಿಗೂ ಅಧಿಕಾರಕ್ಕಾಗಿ ಹಂಬಲಿಸಿದವರಲ್ಲ. ಚುನಾವಣೆ ಬಂದಾಗ ಮಾತ್ರ ಮತದಾರರನ್ನ ನೆನಪಿಸಿಕೊಂಡು ಅವರ ಮನೆ ಬಾಗಿಲಿಗೆ ಹೋದವರಲ್ಲ. ಈ ವಿಷಯಕ್ಕೆ ಪರಿಕ್ಕರ್ ಬೇರೆಲ್ಲ ರಾಜಕಾರಣಿಗಳಿಗಿಂತ ಭಿನ್ನವಾಗಿ ನಿಲ್ತಾರೆ. ಗೋವಾ ಜನರನ್ನ ಪರಿಕ್ಕರ್ ಅವರು ಸದಾ ಕಾಲ ನನ್ನ ಪರಿವಾರ ಅಂತಾನೆ ಕರೀತಾ ಇದ್ರು. ಅಲ್ಲಿನ ಜನ ಕೂಡ ಪರಿಕ್ಕರ್ ಅವರನ್ನ ಯಜಮಾನನ ಸ್ಥಾನದಲ್ಲಿಟ್ಟಿದ್ರು. ಇದ್ಯಾವುದೂ ತೋರಿಕೆಗಾಗಿ ಆಗಿದ್ದಲ್ಲ. ರಾಜ್ಯದ ಜನರ ಯಾವುದೇ ಸಮಸ್ಯೆ ಇದ್ರೂ ಪರಿಕ್ಕರ್ ಅವರೇ ಮುಂದೆ ನಿಂತು ಸರಿಪಡಿಸ್ತಾ ಇದ್ರು. ಗೋವಾ ರಾಜ್ಯದ ಜನರಿಗೆ ಪರಿಕ್ಕರ್ ಅವರ ಮೇಲೆ ಎಂತಹ ಪ್ರೀತಿ ಇತ್ತು ಅಂದ್ರೆ, ಪ್ರಧಾನಿ ನರೇಂದ್ರ ಮೋದಿಯವರು ಗೋವಾ ಮುಖ್ಯಮಂತ್ರಿಯಾಗಿದ್ದ Manohar parrikar ಅವರಿಗೆ ರಕ್ಷಣಾ ಖಾತೆಯ ಜವಾಬ್ದಾರಿಯನ್ನ ನೀಡಿದಾಗ ಗೋವಾದ ಜನ ಕಣ್ಣೀರು ಹಾಕಿದ್ರು, ಬಿಕ್ಕಳಿಸಿ ಅತ್ತಿದ್ರು. ನೋವಿನಿಂದಲೇ ಪರಿಕ್ಕರ್ ಅವರನ್ನ ದೆಹಲಿಗೆ ಕಳುಹಿಸಿಕೊಟ್ಟಿದ್ರು. ಬಹುಶಃ ಇದೇ ಜನರ ಪ್ರೀತಿಯಿಂದಲೋ ಏನೋ ರಕ್ಷಣಾ ಸಚಿವರಾಗಿದ್ದ ಪರಿಕ್ಕರ್ ಪುನಃ ಗೋವಾಗೆ ವಾಪಸ್ಸಾದ್ರು. ಇಂತಹ ನಾಯಕ ಭೌತಿಕವಾಗಿ ಎಲ್ಲರಿಂದಲೂ ದೂರವಾಗಿದ್ದಾರೆ. ಆದರೆ ಜನಮಾನಸದಲ್ಲಿ Manohar parrikar ಯಾವತ್ತಿಗೂ ಅಮರ.